ಸಿಇಒಗಳು ಮತ್ತು ನಮ್ಮ ಟೂರಿಸಂ ಸಂಬಂಧಪಟ್ಟಂಥ ಅಧಿಕಾರಿಗಳಷ್ಟೇ. ನಾವಿಲ್ಲಿ ಕರೆದಿರೋದು ಟೂರಿಸಂ ಪಾಲಿಸಿ ಮಾಡಲಿಕ್ಕೆ. ಇವತ್ತು ನಾವು ಜನಪ್ರತಿನಿಧಿಗಳ ಅಭಿಪ್ರಾಯನ ಕೇಳ್ತಾ ಇದ್ದೀವಿ. ನಂಬರ್ 1, ಅವ್ರದ್ದು ಏನಾದ್ರು ಸಜೆಷನ್ ಇದೆಯಾ ಅಂತ. ಎರಡನೇದು, ಇಂಡಸ್ಟ್ರಿ ಲೀಡರ್ಸ್ ಯಾರಿದ್ದಾರೆ, ಚೇಂಬರ್ ಆಫ್ ಕಾಮರ್ಸ್ ಇರ್ಬೋದು, ಸಂಘಟನೆಗಳಿರ್ಬೋದು, ಕೆಲವು ಇನ್ವೆಸ್ಟರ್ಸ್ ಯಾರಿದ್ದಾರೆ, ಅವ್ರನ್ನ ಅವ್ರ ಅಭಿಪ್ರಾಯಗಳನ್ನ ಕೇಳ್ತಾ ಇದ್ದೀವಿ. ಕೇಳಿ ಅವ್ರಿಗೆ ಏನು ಬೇಕು ಅಂತ ಕೆಲವು ರೈಟಿಂಗಲ್ಲಿ ಕೊಟ್ಟಿದ್ದಾರೆ, ಜನಪ್ರತಿನಿಧಿಗಳು ರೈಟಿಂಗಲ್ಲಿ ಕೊಟ್ಟಿದ್ದಾರೆ, ಅವರು ಬೇರೆಯವರು ಅವ್ರದ್ದೇ ಆದಂಥ ವಿಚಾರನ ಹೇಳ್ತಾ ಇದ್ದಾರೆ. ಈಗ ನೀವೆಲ್ಲ ಇಲ್ಲಿ ನೋಡಿದ್ರಿ, ಕ್ರೆಡೈಯವರು ಏನೇನು ಬೇಕು ಅಂತ, ಏನು ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿದ್ರು. ಹಂಗೆ ನಮ್ಮ ಟೂರಿಸಂ ಸಂಬಂಧಪಟ್ಟಂಗೆ ಇನ್ವೆಸ್ಟ್ಮೆಂಟ್ಗೆ ಏನೇನು ಪ್ರಾಬ್ಲಮ್ಸ್ ಇದೆ ಅನ್ನೋದು ಹೇಳ್ತಾರೆ. ನಮ್ಮ ಸರ್ಕಾರದವರು ಕೂಡ ನಮ್ಮ ಹತ್ರ ಏನು ಟ್ರೆಷರ್ ಇದೆ, ಏನು ನಾವು ಕೊಡ್ಬೋದು, ನಮ್ಮ ಪಾಲಿಸಿ ಹಿಂದೆ ಏನು ಮಾಡಿದ್ದೀವಿ, ಈಗ ಏನು ಮಾಡಬೇಕು ಅನ್ನೋದು ಕೂಡ ನಾವು ಕೇಳ್ತಾ ಇದ್ದೀವಿ. ಅಷ್ಟು ಬಿಟ್ಟರೆ ಇಲ್ಲಿ ಅಧಿಕಾರಿಗಳನ್ನ ಇಟ್ಕೊಂಡು ನಾವೇನು ಮಾಡೋಂಥ ಸಂದರ್ಭ ಇಲ್ಲ. ಅಧಿಕಾರಿಗಳು ಆಮೇಲೆ ಎಕ್ಸಿಕ್ಯೂಷನ್ಗೆ ಅದಕ್ಕೊಂದು ಸಿಂಗಲ್ ವಿಂಡೋ ಏಜೆನ್ಸಿ ಕ್ರಿಯೇಟ್ ಮಾಡ್ತೀವಿ, ನೋಡಲ್ ಆಫೀಸರ್ ಕ್ರಿಯೇಟ್ ಮಾಡ್ತೀವಿ, ಕೋಸ್ಟಲ್ ಡೆವಲಪ್ಮೆಂಟ್ ಅಥಾರಿಟಿ ಇದೆ, ಅವ್ರನ್ನೆಲ್ಲ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಆಮೇಲೆ ನಾವು ಮಾಡ್ತೀವಿ.
ಸರ್, ಮತ್ತೀಗ
ಯಾರು ಆಫೀಸರ್ ಇಲ್ಲಿ ತೀರ್ಮಾನ ಮಾಡೋರು ಯಾರು? PW ಯಾರು ಮಾಡೋಕ್ಕಾಗ್ತದಾ?
ಟೂರಿಸಮ್ ಅವರೇ ಮಾಡ್ಬೇಕು ಸರ್.
ಅದಕ್ಕೆ ಇದ್ದಾರೆ, ರಾಜ್ಯ ಮಟ್ಟದ ಕಮಿಷನರೇ ಇಲ್ಲಿ ಬಂದಿದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತು ಮಿನಿಸ್ಟ್ರೇ ಬರ್ತಾರೆ. ಯಾರ್ಯಾರು ಸಂಬಂಧಪಟ್ಟರು, ನಾನೇ ಒಬ್ಬ ಸರ್ಕಾರದ ಪ್ರಮುಖನಾಗಿ ನಾನಿಲ್ಲಿದ್ದೀನಿ, ನಮ್ಮ ಅಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸ್ ಎಲ್ಲ ಇದ್ದಾರೆ, ಎಲ್ಲ MPs ಬಂದಿದ್ದಾರೆ, cutting across the party line all MPs ಬಂದಿದ್ದಾರೆ, ಆಲ್ MLAs ಬಂದಿದ್ದಾರೆ. ನೀವೇ 3 ಜನ MPಗಳು ನೋಡಿದ್ರಿ, ಕೋಟಾ ಪೂಜಾರಿ ಅವ್ರು ನೋಡಿದ್ರಿ, ಚೋಟಾ ನೋಡಿದ್ರಿ, ನಮ್ಮ ಕಾಗೇರಿ ಅವ್ರು ನೋಡಿದ್ರಿ.
ಕಾಗೇರಿ ಅವರು.
ಸೊ ಎಲ್ಲ ನಮ್ಮ MLAs ಬಂದು ಅವರವರ ಪರವಾಗಿ ಅಭಿಪ್ರಾಯಗಳು ಕೊಡ್ತಾ ಇದ್ದಾರೆ. ಇನ್ನು ಯಾರು ಕೇಳಿದ್ರು ನಾವು ಮಾತಾಡೋಕ್ಕೆ ಅವಕಾಶ ಕೊಡ್ತೀವಿ.
ಸರ್, ಈಗ ಕೋಸ್ಟಲ್ ಡೆವಲಪ್ಮೆಂಟ್ ಮಾಡುವಾಗ ಮೀನುಗಾರರಿಗೆ, ಸ್ಥಳೀಯ ಮೀನುಗಾರರಿಗೆ ಏನಾದ್ರು ತೊಂದರೆ ಆಗಿ, ಸ್ಥಳೀಯ ಮೀನುಗಾರರಿಗೆ ಏನಾದ್ರು ತೊಂದರೆ ಆಗುವ?
ಏನು ಹೇಳಿ, ಅದೆಲ್ಲ ಗಮನದಲ್ಲಿ ಇಟ್ಕೊಂಡೇ ನಾವು ತೀರ್ಮಾನ ಮಾಡ್ತೀವಿ.
ಸರ್, ಈಗ ಧರ್ಮಸ್ಥಳ ಕೇಸಲ್ಲಿ ಎಷ್ಟು ಡೆವಲಪ್ಮೆಂಟ್ಗಳಾದ್ರೂ ಇನ್ನೂವರೆಗೂ ಯಾವುದೇ ಅರೆಸ್ಟ್ಗಳಾಗಲಿ ಇದೆಲ್ಲ.
ಈಗ ನಾನು ಅದೆಲ್ಲ ಯಾವುದು ಮಾತಾಡೋದಿಲ್ಲ ಅಂತ ಹೇಳಿದ್ದೀನಿ. I will not deviate my program. ಈಗ ನಂದೇನಿದ್ರು ಇಲ್ಲಿಗೆ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ, ಕಾರವಾರ ಮತ್ತು ನಮ್ಮ ಏನು ಪಕ್ಕದಲ್ಲಿರೋಂಥ ಮಲೆನಾಡು ಪ್ರದೇಶ ಇದೆ, ಅಲ್ಲಿ ಬಂಡವಾಳ ಬರಬೇಕು, ಉದ್ಯೋಗ ಸೃಷ್ಟಿಯಾಗಬೇಕು. ಇದು ನಮ್ಮ ಮುಖ್ಯವಾದ ವಿಚಾರ. ಅಷ್ಟು ಬಿಟ್ಟು ಬೇರೆ ನಾನೇನು ಮಾತಾಡೋದಿಲ್ಲ.
ಸರ್, ಜಿಲ್ಲೆಯಲ್ಲಿ ಹಿರಿಯ ಅಧಿಕಾರಿಗಳ.
ಈಗ ನೋಡಿ, ನಮ್ಮ ಡೆವಲಪರ್ 30 ವರ್ಷ ಆಯಿತು ಬೆಂಗಳೂರಿಗೆ ಹೋಗೋರು, ನಾನು ವಾಪಸ್ಸು 200 ಜನ ಕರ್ಕೊಂಡು ಬರ್ತೀನಿ ಇನ್ವೆಸ್ಟರ್ಸ್ ಅಂತ ಹೇಳಿದ್ದಾರೆ. ಹಂಗೆ ಅದಕ್ಕೆ ನಾವು ಏನೇನು ಬೇಕೋ ಅದಕ್ಕೆ ಇನ್ವೆಸ್ಟರ್ಸ್ ಬರ್ಬೇಕಾದ್ರೆ ಸುಮ್ಮನೆ ಬರ್ತಾರಾ? ಅವ್ರಿಗೇನಾದ್ರು ಒಂದು ಅಟ್ರಾಕ್ಟಿವ್ ಇನ್ಸೆಂಟಿವ್ಸ್ ಕೊಡಬೇಕು. ಆ ವಿಚಾರದಲ್ಲಿ ಇವತ್ತು ಚರ್ಚೆ ಮಾಡ್ತೀವಿ.